ನವಲಗುಂದ ಕಾಂಗ್ರೆಸ್ ಸರ್ಕಾರ ತೈಲ ಬೆಲೆ ಏರಿಕೆ ಮಾಡುವುದನ್ನು ವಿರೋಧಿಸಿ ನವಲಗುಂದ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪಟ್ಟಣದ ನೀಲಮ್ಮನ ಕೆರೆ ಮುಂದೆ ಸಾಂಕೇತಿಕವಾಗಿ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸಿದರು. ಹೌದು, ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಮಾತನಾಡಿ, ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದಾಗ ಬೆಲೆ ಏರಿಕೆಯನ್ನ ತೀವ್ರವಾಗಿ ಖಂಡಿಸಿದರು. ಆದರೆ ಈಗ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಅಭಿವೃದ್ಧಿ ಕಾರ್ಯ ಮಾಡಲು ರಾಜ್ಯದ ಬೊಕ್ಕಸದಲ್ಲಿ ಹಣವಿಲ್ಲದೆ ದಿನನಿತ್ಯದ ವಸ್ತುಗಳ ಬೆಲೆ ಏರಿಕೆ ಮಾಡುವ ಮೂಲಕ ಜನಸಾಮಾನ್ಯರ ಮೇಲೆ ಹೊರೆಯಾಗಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಗಾಗಿ ಜನರ ಬದುಕನ್ನು ದುಸ್ತರವಾಗಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿ ತಹಶೀಲ್ದಾರ್ ಸುಧೀರ್ ಸಾವ್ಕಾರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದರು. ನಂತರ ಎಸ್ಪಿ ದಾನಪ್ಪಗೌಡರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ. ಇಂದಿನ ಬಿಜೆಪಿ ಸರ್ಕಾರದಲ್ಲಾದ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಪಾವತಿ ಮಾಡ್ತಾ ಇಲ್ಲ. ಐದು ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಎಲ್ಲ ಇಲಾಖೆಯ ಅನುದಾನಗಳನ್ನ ಕಡಿತಗೊಳಿಸಿ ಹೆಚ್ಚುವರಿ ಸಾಲ ಮಾಡಿ ರಾಜ್ಯಕ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನ ದಿವಾಳಿ ಮಾಡಿದೆ. ರಾಜ್ಯದ ಬೊಕ್ಕಸ ಖಾಲಿ ಮಾಡಿ ರೈತರು ಮತ್ತು ಜನಸಾಮಾನ್ಯರಿಂದ ಹಣ ವಸೂಲಿ ಮಾಡುವ ಕೆಲಸಕ್ಕೆ ಕೈ ಹಾಕಿದೆ. ಅಷ್ಟೇ ಅಲ್ಲದೆ ಎಸ್ಸಿ ಎಸ್ಟಿ ಸಮುದಾಯಗಳ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಸಹಿತ ಕಿತ್ತುಕೊಂಡು ಆ ಸಮುದಾಯಕ್ಕೆ ಮೋಸ ಮಾಡಿದೆ. ಆದರೂ ಸಾಲ ಇಲ್ಲದೆ ಇವತ್ತು ದಿಢೀರನೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿ ಗಾಯದ ಮೇಲೆ ಬರೆ ಎಳೆದಂತೆ ಮಾಡಿದೆ. ಆದ್ದರಿಂದ ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಬೆಲೆ ಏರಿಕೆಯನ್ನ ಹಿಂಪಡೆಯುವಂತೆ ಸರ್ಕಾರಕ್ಕೆ ಸೂಚಿಸಬೇಕು. ಸರ್ಕಾರವು ತಮ್ಮ ಸೂಚನೆಯನ್ನ ಪಾಲಿಸದಿದ್ದಲ್ಲಿ ನಾವು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಉಗ್ರವಾದ ಹೋರಾಟವನ್ನ ಮಾಡುವುದು ಅನಿವಾರ್ಯವಾಗಬಹುದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಷಣ್ಮುಖಪ್ಪ ಗುರಿಕಾರ್, ದೇವರಾಜ್ ದಾಡಿಬಾವಿ, ಅಣ್ಣಪ್ಪ ಬಾವಿ, ಸಿದ್ದನಗೌಡ ಪಾಟೀಲ್, ಶಂಕರಗೌಡ ಮುದಿಗೌಡ, ನಿಂಗಪ್ಪ ಬಾರಕೇರ್, ವಿನಯ್ ಹಿರೇಮಠ್, ಕೃಷ್ಣ ಬೋವಿ, ಮಲ್ಲಯ್ಯ ಸುಬೇದರ್ಮಠ್ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Rajyasabha Sirkol, N K S T four news bureau, Navalgund.
ಇವತ್ತು ರಾಜ್ಯ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡ್ತಕ್ಕಂಥದ್ದು ಮತ್ತು ಯಾವುದೇ ಒಂದು ವರ್ಷದಿಂದ ಯಾವುದೇ ಕಾಮಗಾರಿಯನ್ನ ಇವತ್ತು ಮಾಡದೇ ಇರ್ತಕ್ಕಂಥದ್ದು, ದಿಢೀರ್ನೆ ಇವತ್ತು ಡೀಸೆಲ್ ಪೆಟ್ರೋಲ್ ಬೆಲೆಯನ್ನ ಇವತ್ತು ಏರಿಕೆ ಮಾಡಿ ಇವತ್ತು ಜನ ವಿರೋಧಿ ಸರ್ಕಾರ ಅನ್ನುವಂಥದ್ದನ್ನ ಇವತ್ತು ನಿರ್ಧಾರ ಇವತ್ತು ರಾಜ್ಯ ಜನ ಮಾಡಿರ್ತಕ್ಕಂಥದ್ದು. ಇವತ್ತು ಬಂಡಾಯದ ನಾಡಿನಿಂದ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಇವತ್ತು ಒಂದು ಗಂಟೆ ರಸ್ತೆ ತಡೆಯನ್ನು ಮಾಡೋದ್ರ ಮುಖಾಂತರವಾಗಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮಾನ್ಯ ಗೃಹ ಮಂತ್ರಿಗಳು ಯಾರು ರಸ್ತೆ ತಡೆ ಮಾಡ್ತಾರೋ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡ್ತೀವಿ ಅನ್ನುವಂಥ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಮಾನ್ಯ ಗೃಹ ಸಚಿವರು ಈ ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು ಸರಿಯಾದದ್ದಲ್ಲ. ಇವತ್ತು ಯಾವ ರೀತಿ ಸರ್ಕಾರ ಅನ್ಯಾಯ ಮಾಡಿದಾಗ ಜನ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ರಾಜಕೀಯ ಪಕ್ಷಗಳು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇದು ನಮ್ಮ ಹಕ್ಕಾಗಿರ್ತಕ್ಕಂಥದ್ದು. ಇವತ್ತು ಜನರ ಒಂದು ಉಳಿವಿಗಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಈ ಬೆದರಿಕೆ ಮಾತುಗಳನ್ನ ಭಾರತೀಯ ಜನತಾ ಪಾರ್ಟಿ ಎಂದೂ ಕೂಡ ಸಹಿಸಲಿಕ್ಕೆ ಸಾಧ್ಯ ಇಲ್ಲ.
ಬಂಡಾಯದ ನಾಡಿನವರು ಯಾವತ್ತೂ ಕೂಡ ಗೋಲಿಬಾರ್ ಆದಾಗ ಕೂಡ ನಾವು ಹೆದರಿಲ್ಲ, ಲಾಠಿ ಚಾರ್ಜ್ ಕೂಡ ಆದಾಗ ನಾವು ಹೆದರಿಲ್ಲ. ಈ ರೀತಿ ದೊಡ್ಡ ಬೆದರಿಕೆಗಳಿಗೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಬಂಡಾಯದ ನಾಡಿನ ರೈತರು ಎಂದೂ ಹೆದರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಪ್ರಾಯೋಗಿಕವಾಗಿ ನಮ್ಮ ರಾಜ್ಯದ ಕರೆ ಮೇಲೆ ನಮ್ಮ ಹೋರಾಟವನ್ನು ಮಾಡಿದ್ದೇವೆ. ಮುಂದಿನ ದಿನಮಾನದಲ್ಲಿ ಕೂಡ ಹಂತ ಹಂತವಾಗಿ ಸರ್ಕಾರ ಈ ಬೆಲೆಯನ್ನು ಹಿಂಪಡಿಬೇಕು ಮತ್ತು ಈ ರೀತಿ ಹೊರೆ ಹಾಕ್ತಕ್ಕಂಥ ಕೆಲಸವನ್ನ ಬಂದ್ ಮಾಡ್ಬೇಕನ್ನುವಂತ ಒತ್ತಾಯ ಮಾಡಿ.
ಕ್ಯಾಮ್ರಾ ಕ್ಲಿಯರ್ ಬರ ಮಾತು ಸರಿ ಕೇಳಿಸಲ್ಲ.
ಸಂಗನಗೌಡ್ರೆ, ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಬಾಗಿಯವರೇ ಹಾಗೂ ನಮ್ಮ ಪಕ್ಷದ ಎಲ್ಲ ಈ ಒಂದು ರಸ್ತೆ ತಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರೇ, ನನ್ನ ಎಲ್ಲ ಯುವಕ ಅಣ್ಣ ತಮ್ಮಂದಿರು, ಇವತ್ತಿನ ದಿವಸ ನಾವು ರಸ್ತೆಯಲ್ಲಿ ಯಾಕೆ ಕೂತಿದ್ದೇವೆ, ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕಲ್ಲಿ ಕೂಡ ಈ ಪ್ರತಿಭಟನೆಯನ್ನು ಯಾಕೆ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥ. ಇವತ್ತು ಸರ್ಕಾರ ಬಂದು ಒಂದು ವರ್ಷ ಆದ್ರೂ ಕೂಡ ಇವತ್ತು ಪ್ರತಿ ಹಂತದಲ್ಲಿ ಕೂಡ ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ, ಒಂದ್ ಕಡೆ ಭಾಗ್ಯಗಳನ್ನ ಕೊಡೋದ್ರ ಮುಖಾಂತರವಾಗಿ, ಒಂದ್ ಕಡೆ ಹೆಣ್ಮಕ್ಳಿಗೆ ಭಾಗ್ಯವನ್ನ ಆಸೆ ತೋರಿಸಿ ಇವತ್ತು ಫ್ರೀ ಬಸ್ಸನ್ನ ತೋರಿಸಿ ಅಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ರೆ ಇವತ್ತು ಎಲ್ಲ ನಮ್ಮ ಅಣ್ಣ ತಮ್ಮಂದಿರ ಕಡೆ, ನಮ್ಮ ಎಲ್ಲ ಹಿರಿಯ ಮನೆತನದ ಪುರುಷರ ಕಡೆ ಹತ್ತು ಸಾವಿರ ರೂಪಾಯಿನ ಇಸ್ಕೊಂಡು ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇವತ್ತು ನೀವೆಲ್ಲರೂ ಉತ್ತಾರ ತೆಗಿಬೇಕಪ್ಪ ಅಂತಂದ್ರೆ ಅದು ಹತ್ತು ರೂಪಾಯಿಂದ ಇಪ್ಪತ್ತೈದು ರೂಪಾಯಿ. ಇವತ್ತು ಎಲ್ಲರೂ ನೀವು ಒಂದು ಸ್ಟಾಂಪ್ ಡ್ಯೂಟಿಗೆ ಹೋದ್ರಪ್ಪ ಅಂತಂದ್ರೆ ಅದು ಕೂಡ ಬೆಲೆ ಹೆಚ್ಚಳ ಮಾಡ್ತಕ್ಕಂಥದ್ದು. ಇವತ್ತು ಮೊನ್ನೆ ನಾನು ಹಳ್ಳಿಗೆ ಹೋದಂತ ಸಂದರ್ಭದಲ್ಲಿ ಆ ಹಳ್ಳಿ ಒಬ್ಬ ರೈತ ಹೇಳ್ತಾನೆ, ನನಗೆ ಮೂರುವರೆ ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬರ್ತದೆ.